ಹಾಯ್ ಸ್ನೇಹಿತರೆ, welcome to our channel Aarya Gargi ಪಾಠಶಾಲೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ಹತ್ತೊಂಬತ್ತನೇ ದಿನದ ಕಗ್ಗವನ್ನು ಕಲಿಯೋಣ. ಯಾವುದು ಇಂದಿನ ಕಗ್ಗ?
ಇಂದಿನ ಕಗ್ಗ ಯಾವುದು ಗೊತ್ತಾ?
ಯಾವುದು?
ನಿನ್ನ ಇಷ್ಟದ ಕಗ್ಗ.
ಯಾವುದು?
ಎದ್ದೆದ್ದು ಬೀಳುತ್ತಿಹೆ.
ಹ್ಮ್ ಹೇಳಿಕೊಡು.
ಹ್ಮ್ ಎದ್ದೆದ್ದು
ಎದ್ದೆದ್ದು
ಬೀಳುತ್ತಿಹೆ
ಬೀಳುತಿಹೆ, ಗುದ್ದಾಡಿ
ಗುದ್ದಾಡಿ ಸೋಲುತಿಹೆ
ಸೋಲುತಿಹೆ,
ಗದ್ದಲವ
ಗದ್ದಲವ ತುಂಬಿ
ತುಂಬಿ ಪ್ರಸಿದ್ಧನಾಗುತ್ತೀಯೆ
ಪ್ರಸಿದ್ಧನಾಗುತಿಹೆ,
ಉದ್ಧರಿಸುವೆನು
ಉದ್ಧರಿಸುವೆನು ಜಗವ
ಜಗವ ಎನ್ನುತಿಹ ಸಕನೆ ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ.
ಎನ್ನುತಿಹ, ಸಖನೇ ನಿನ್ನ ಉದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ.
ಇನ್ನೊಂದು ಬಾರಿ.
ಓಕೆ.
ಎದ್ದೆದ್ದು ಬೀಳುತಿಹೆ
ಎದ್ದೆದ್ದು ಬೀಳುತಿಹೆ,
ಗುದ್ದಾಡಿ ಸೋಲುತಿಹೆ
ಗುದ್ದಾಡಿ ಸೋಲುತಿಹೆ,
ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತೀಯೆ
ಗದ್ದಲವ ತುಂಬಿ ಪ್ರಸಿದ್ಧನಾಗುತಿಹೆ,
ಉದ್ಧರಿಸುವೆನು ಜಗವ ಎನ್ನುತಿಹ ಸಖನೆ
ಉದ್ಧರಿಸುವೆನು ಜಗವ ಎನ್ನುತಿಹ ಸಖನೆ,
ನಿನ್ನ ಉದ್ಧಾರವೆಷ್ಟಾಯ್ತೋ ಮಂಕುತಿಮ್ಮ.
ನಿನ್ನ ಉದ್ಧಾರವೆಷ್ಟಾಯ್ತು ಮಂಕುತಿಮ್ಮ.
ಈಗ ರಾಗದಲ್ಲಿ.
ಡನ್.
ಎದ್ದೆದ್ದು ಬೀಳುತಿಹೆ ಗುದ್ದಾಡಿ ಸೋಲುತಿಹೆ,
ಎದ್ದೆದ್ದು ಬೀಳುತಿಹೆ ಗುದ್ದಾಡಿ ಸೋಲುತಿಹೆ,
ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತೀಯೇ,
ಗದ್ದಲವ ತುಂಬಿ ಪ್ರಸಿದ್ಧನಾಗುತಿಹೆ,
ಉದ್ಧರಿಸುವೆನು ಜಗವ ಎನ್ನುತಿಹ ಸಖನೆ,
ಉದ್ಧರಿಸುವೆನು ಜಗವ ಎನ್ನುತಿಹ ಸಖನೆ,
ನಿನ್ನುದ್ಧಾರವೆಷ್ಟಾಯ್ತೋ ಮಂಕುತಿಮ್ಮ ಮಂಕುತಿಮ್ಮ.
ನಿನ್ನುದ್ಧಾರ ಎಷ್ಟಾಯ್ತೋ ಮಂಕುತಿಮ್ಮ ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಹ್ಮ್.
ಎದ್ದೆದ್ದು ಬೀಳುತಿಹೆ ಗುದ್ದಾಡಿ ಸೋಲುತಿಹೆ, ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೆ, ಉದ್ಧರಿಸುವೆನು ಜಗವ ಎನ್ನುತಿಹ ಸಖನೆ, ನಿನ್ನುದ್ಧಾರ ಎಷ್ಟಾಯ್ತು ಮಂಕುತಿಮ್ಮ ಮಂಕುತಿಮ್ಮ.
ಧನ್ಯವಾದಗಳು.
ವಂದನೆಗಳು.